ಸಂಧ್ಯಾವಂದನೆ ಮಾಡಬೇಕು. ಪ್ರತಿನಿತ್ಯ ತ್ರಿಕಾಲ ಸಂಧ್ಯಾವಂದನೆ ಮಾಡ್ತಾ ಇರಬೇಕಾದ್ರೆ ಸೂರ್ಯನಿಗೆ ಅರ್ಘ್ಯವನ್ನು ಕೊಡ್ತಾನೆ. ಆ ಅರ್ಘ್ಯವನ್ನು ಹೇಗೆ ಕೊಡಬೇಕು, ಯಾಕೆ ಕೊಡಬೇಕು ಎಂಬುದಾಗಿ ಸಂಶಯ ಬಂದರೆ ಅದನ್ನು ಪರಿಹಾರ ಮಾಡ್ತೇವೆ. ಮೊದಲಿಗೆ ಅರ್ಘ್ಯವನ್ನು ಹೇಗೆ ಕೊಡಬೇಕು ಅಂತಂದ್ರೆ ಈ ಶ್ಲೋಕದಲ್ಲಿ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಏನಂದ್ರೆ ಅಭಿಮುಖಸ್ತಿಷ್ಠನ್ ಪ್ರಣವ ವ್ಯಾಹೃತಿ ಪೂರ್ವಯ ಗಾಯತ್ರ್ಯ ಚಾವಿಮಂತ್ರಾಂಬಿಹಿ ತ್ರಿಕ್ಷಿಪೇ ದ್ವಿಜ ಸತ್ತಮಾಹ ಎಂಬುದಾಗಿ. ಅಂದರೆ ಅರ್ಘ್ಯವನ್ನು ಹೇಗೆ ಕೊಡಬೇಕು ಅಂತಂದ್ರೆ ಸೂರ್ಯನಿಗೆ ಅಭಿಮುಖವಾಗಿ ಮತ್ತು ವ್ಯಾಹೃತಿ ಮಂತ್ರದಿಂದ ಅರ್ಘ್ಯವನ್ನು ಕೊಡಬೇಕು. ಇನ್ನು ಅರ್ಘ್ಯವನ್ನು ಯಾಕೆ ಕೊಡಬೇಕು ಅದನ್ನ ಈ ಶ್ಲೋಕದ ಮೂಲಕವಾಗಿ ತಿಳಿಸ್ತಾ ಇದ್ದಾರೆ. ಏಕಂ ಶಸ್ತ್ರಾಸ್ತ್ರನಾಶಾಯ ಏಕಂ ವಾಹನನಾಶಿನೇ ಅಸುರಾಣಾಂ ವದಾತ್ರೇಕಂ ದದ್ಯಾತ್ ಅರ್ಘ್ಯತ್ರಯಂ ಶುಚಿಹಿ ಎಂಬುದಾಗಿ. ಅಂದ್ರೆ ಒಂದ್ ಮೂರು ಬಾರಿ ಅರ್ಘ್ಯವನ್ನು ಕೊಡಬೇಕು. ಒಂದನೇ ಅರ್ಘ್ಯವು ಶಸ್ತ್ರ ಅಸ್ತ್ರ ನಾಶಗಳಕ್ಕೋಸ್ಕರ, ಅಸುರರ ಶಸ್ತ್ರಾಸ್ತ್ರ ನಾಶಕ್ಕೋಸ್ಕರ ಒಂದನೇ ಅರ್ಘ್ಯವನ್ನು ಕೊಡಬೇಕು. ಶತ್ರುಗಳ ವಾಹನ ನಾಶಕ್ಕೋಸ್ಕರ ಇನ್ನೊಂದು ಅರ್ಘ್ಯವನ್ನು ಕೊಡಬೇಕು. ಮೂರನೇ ಅರ್ಘ್ಯ ಶಸ್- ಶತ್ರುಗಳ ನಾಶಕ್ಕೋಸ್ಕರ ಮೂರನೇ ಅರ್ಘ್ಯವನ್ನು ಕೊಡಬೇಕು. ಈ ರೀತಿಯಾಗಿ ಪ್ರತಿನಿತ್ಯದಲ್ಲೂ ತ್ರಿಕಾಲದಲ್ಲಿ ಮೂರು ಬಾರಿ, ಮೂರು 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 ಅಂದ್ರೆ ಒಂಬತ್ತು ಬಾರಿ ತ್ರಿಕಾಲ ಸೇರಿಸಿ ಒಂಬತ್ತು ಬಾರಿ ಅರ್ಘ್ಯವನ್ನು ಕೊಡಬೇಕು ಸೂರ್ಯನಿಗೆ ಎಂಬುದಾಗಿ ಈ ವಿಡಿಯೋದಲ್ಲಿ ತಿಳಿದ ತಿಳಿದಿದ್ದೇವೆ. ಇನ್ನು ಏನಾದರೂ ಸಂಶಯಗಳು ಮತ್ತು ಪ್ರಶ್ನೆ ಏನಾದರೂ ಇದ್ದರೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ಮುಂದಿನ ವಿಡಿಯೋದಲ್ಲಿ ಉತ್ತರ ಕೊಡಲು ಪ್ರಯತ್ನಿಸುತ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.